ನಮಸ್ಕಾರ ಸ್ನೇಹಿತರೆ, ಇವತ್ತು ಬಂದಿರುವಂಥ ಜಾಗ ಮೂರು ಎಕರೆ, ತುಂಬ ಚೆನ್ನಾಗಿದೆ. ರೋಡ್ಗೆ ಒಳ್ಳೆ ಬ್ಯೂಟಿಫುಲ್ ಲೊಕೇಶನಲ್ಲಿದೆ. ಇದು ಬೆಂಗಳೂರಿಂದ ನೂರ ಅರವತ್ತು ಕಿಲೋಮೀಟ್ರ್ ಆಗುತ್ತೆ, ಮೈಸೂರಿಂದ ತೊಂಬತ್ತು ಕಿಲೋಮೀಟ್ರ್ ಆಗುತ್ತೆ, ಹನೂರಿಂದ ಎಂಟು ಕಿಲೋಮೀಟ್ರ್ ಆಗುತ್ತೆ ಜಾಗಕ್ಕೆ. ಎಮ್ ಎಮ್ hills ಹೈವೇಯಿಂದ ಎರಡು ಕಿಲೋಮೀಟ್ರು. ನೋಡಿ, ಈ ಏನು ಈ ಕಂಬ ಇದೆ, ಈ ಫೆನ್ಸು, ಇಲ್ಲಿಂದ ತೋಟ ಶುರು ಆಗುತ್ತೆ ಜಮೀನು. ಒಂದು ಬೋರ್ವೆಲ್ ಇದೆ ನೋಡಿ, ಜನರಲ್ ಪ್ರಾಪರ್ಟಿ, ಒಳ್ಳೆ ಲೊಕೇಶನ್. ಮುಂದೆ ಹಿಂದೆ ಎಲ್ಲ ವ್ಯೂ ತುಂಬ ಚೆನ್ನಾಗಿದೆ. ಅಕ್ಕಪಕ್ಕ ಎಲ್ಲ ತೋಟದ ಮನೆಗಳು, ಜಾಗ ಮಾತ್ರ ಒಂದು ಬ್ಯೂಟಿಫುಲ್ ಪ್ಲೇಸಲ್ಲಿದೆ. ಇದು ಮೂವತ್ತೆರಡು ಲಕ್ಷ ಹೇಳ್ತಿದ್ದಾರೆ ಪರ್ ಏಕರು. ಸ್ಲೈಟ್ಲಿ ನೆಗೋಷಿಯಬಲ್ ಆಗ್ಬೋದು ಕೂತ್ಕೊಂಡ್ರೆ. ಓನರ್ ಟು ಓನರ್ ಸಿಟ್ಟಿಂಗ್ ಇರುತ್ತೆ. ಜನರಲ್ ಪ್ರಾಪರ್ಟಿ ನೂರ ಇಪ್ಪತ್ತು ಹದ್ ಸಾವಿರದ ಒಂಬೈನೂರ ಇಪ್ಪತ್ತೊಂದಿಂದ ದಾಖಲಾತಿ ಎತ್ತಿದೆ. ನೂರ ಸ್ವಲ್ಪ ಪೇಪರ್ ಎಲ್ಲ ಐತೆ, ಜೆನ್ಯೂನ್ ಡಾಕ್ಯುಮೆಂಟು, ಪಕ್ಕ ಜನರಲ್ ಪ್ರಾಪರ್ಟಿ, ರಿಜಿಸ್ಟರ್ ರೆಡಿ ಇದೆ ನೋಡಿ. ತುಂಬ ಬ್ಯೂಟಿಫುಲ್ ಆಗಿದೆ ಜಾಗ. ಅಕ್ಕಪಕ್ಕ ತೋಟದ ಮನೆಗಳು, ತೋ ಮನೆಗಳು ನೋಡಿ, ಅಲ್ಲಿ ತೋಟದ ಮನೆಗಳು. ವಿಲೇಜಿಂದ ಒಂದು ಕಿಲೋಮೀಟರ್ ಆಗುತ್ತೆ. ಪಕ್ಕದಲ್ಲೇ ವಿಲೇಜ್ ಇದೆ ನೋಡಿ. ಮಣ್ಣು ಮಾತ್ರ ತುಂಬ ಪ್ಯೂರ್ ರೆಡ್ ಮಣ್ಣು. ಅಕ್ಕಪಕ್ಕ ಎಲ್ಲ ಸುತ್ತ ತೋಟ, ವ್ಯೂ.